ಲಕ್ಷ್ಮೇಶ್ವರ ಪುರಸಭೆ ವ್ಯಾಪ್ತಿಯ 11ನೇ ವಾರ್ಡ್ನ ಸಾರ್ವಜನಿಕ ಶೌಚಾಲಯದ ಸುತ್ತಮುತ್ತ ಗಲೀಜು ಹರಡಿದ್ದು, ಶುದ್ಧತೆ ಇಲ್ಲದ ಪರಿಸ್ಥಿತಿಯಿಂದ ನೀರು ನಿಂತುಕೊಳ್ಳುತ್ತಿದೆ. ಇದರ ಪರಿಣಾಮವಾಗಿ ಸೊಳ್ಳೆಗಳ ಉಬ್ಬರ ಹೆಚ್ಚಾಗಿ ಡೆಂಗೂ ಹಾಗೂ ಇತರ ಸಾಂಕ್ರಾಮಿಕ ರೋಗಗಳ ಹರಡುವ ಭೀತಿ ಗಂಭೀರವಾಗಿದೆ. ಸ್ಥಳೀಯ ನಿವಾಸಿಗಳು ಈ ಸಮಸ್ಯೆಯನ್ನು ಪುರಸಭೆ ಅಧಿಕಾರಿಗಳು, ಆರೋಗ್ಯ ಇಲಾಖೆ ಹಾಗೂ ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಈ ನಿರ್ಲಕ್ಷ್ಯದಿಂದ ಜನರಲ್ಲಿ ಆಕ್ರೋಶ ಉಂಟಾಗಿದೆ. ತ್ವರಿತ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ. ನಮ್ಮ ಲಕ್ಷ್ಮೇಶ್ವರ ನ್ಯೂಸ್ ಈ ಸಮಸ್ಯೆಯ ಕುರಿತು ಸ್ಥಳದಿಂದ ನೇರ ವರದಿ ನೀಡುತ್ತಿದ್ದು, ಸಂಬಂಧಿತ ಅಧಿಕಾರಿಗಳ ಸ್ಪಂದನೆ ನಿರೀಕ್ಷಿಸುತ್ತಿದೆ.
ನಮಸ್ಕಾರ ರೀ, ನಾನು BL Sheelavant Bhat ಅಂತ, ಇಲ್ಲೇ 11 ನಂಬರ್ ವಾರ್ಡಿನ ನಿವಾಸಿ. ಬಂದು 8 ವರ್ಷ ಆತೀಗ. ನಾವು ಇಲ್ಲಿ ಸಣ್ಣ ವ್ಯಾಪಾರ, ನಾವು ಊರಿಂದ ಬಂದು ಪರಸ್ಥಳದಿಂದ ಇಲ್ಲಿ ಜೀವನ ಮಾಡ್ಬೇಕಂತ ಬಂದೇವಿ. ಇಲ್ಲಿ ಪರಿಸರ ನೋಡ್ಕೊಂಡು ಈಗ ಬೇಜಾರಾಗ್ಬಿಟ್ಟೈತಿ. ಯಾವ ಅಧಿಕಾರಿಗಳು ತೋರಿಸಿದ್ರು ಅವ್ರು ಬರ್ತಾರೆ, ಬಂದು ನೋಡಿ ಹೋಗಿ ಮಾಡ್ತೇವೆ ಅಂತ ಹೇಳ್ತಾರೆ, ಬರಂಗಿಲ್ಲ, ಮಾಡಂಗಿಲ್ಲ. ಈಗ ಇಲ್ಲಿ ಈ ಪರಿಸರದೊಳಗೆ ಈ ಜೀವನ ಹೆಂಗೆ ಮಾಡ್ಬೇಕು ಅನ್ನೋದು ತಿಳಿದಂಗೆ ಐತಿ. ಇದಕ್ಕೆ ಪರಿಹಾರ ಏನು ಅನ್ನೋದು ನಮಗೊಂದು ಸ್ವಲ್ಪ ತಿಳಿಸಿ ಹೇಳಿ. ಈಗ 8-15 ದಿವಸದ ಹಿಂದೆ ಇಲ್ಲಿ ಚೀಫ್ ಆಫೀಸರು ಅವರು ಮೆಂಬರ್ಗಳು ಎಲ್ಲರನ್ನು ಕರೆಸಿದ್ವಿ ರೀ. ಕರೆಸಿ ಅವರು ಬಂದು ಟೆಂಪ್ರವರಿ ಲೈನ್ ಕೊಟ್ಟು ಅದು ಸೆಪ್ಟಿಕ್ ಬ್ಲ್ಯಾಕ್ ಆಗೈತಿ, ಅದ್ರದ್ದು ಜಗ್ಗ ಮಿಷನ್ ರಿಪೇರಿ ಮಾಡಿಸ್ತೇವೆ ಅಂತ ಹೇಳಿದವರು ಹೋಗಿ 15 ದಿವಸ ಆಯ್ತು, ಇನ್ನೂ ಬಂದಿಲ್ಲ. ನಾವಿಲ್ಲಿ ದಿನಪ್ರತಿ ಹೋಗ್ಬೇಕಾರೆ ಬರ್ಬೇಕಾರೆ ಎಲ್ಲ ಮುಚ್ಕೊಂಡು ಅಡ್ಡಾಡ್ಬೇಕು, ಮನ್ಯಾಗ ಪೇಷಂಟ್ ರೀ. ಹಂಗಾಗಿ ನಾವೇನು ಯಾರಿಗೆ ಹೇಳ್ಬೇಕು ಅನ್ನೋದು ತಿಳಿದಂಗೆ ಆಗೈತಿ. ಮತ್ತು ಇಲ್ಲಿ ನಮಗೆ ಪರಿಹಾರ ಏನು, ಯಾರು ಭೇಟಿ ಆಗ್ಬೇಕು ನಮ್ಗೆ, ಹೆಂಗೆ ಅದರದ್ದು? ಮಹಿಳಾ ಶೌಚಾಲಯ ರೀ ಸಾರ್ವಜನಿಕರದ್ದು. ಇಲ್ಲಿ ಎಲ್ಲ ನೀರು ನಿಂತು ಸೊಳ್ಳೆ ಎಲ್ಲ ಇದಾಗ್ಯಾವು. ಆರೋಗ್ಯ ಅಧಿಕಾರಿಗಳು ಬರ್ತಾರ, ಬಂದು ಅದರದ್ದು ಸಮೀಕ್ಷೆ ಮಾಡ್ತೇವೆ ಅಂತ ಹೇಳ್ತಾರೆ, ಹೋಗ್ತಾರ. ಈಗ ಇದನ್ನ ಯಾರು ನೋಡ್ರಿ, ಸೊಳ್ಳೆ ಇದು. ನೂರಾರು ಜನ ಮಹಿಳೆಯರು ದಿವಸ ಇಲ್ಲಿ ಬಂದು ಬಂದು ಟಾಯ್ಲೆಟಿಗೆ ಹೋಗಿ ಬರ್ತಾರೆ. ಮಕ್ಕಳು ಮರಿ ಜೀವನ ಮಾಡೋದು ಹೆಂಗಿದು ಪರಿಸ್ಥಿತಿ ಅರ್ಥ ಆಗದಂಗೆ ಐತಿ. ಇವೆಲ್ಲ ಮಕ್ಕಳು ಮರಿ ಅಡ್ಡಾಡೋದು ಜಾಗ, ನೀರು ನಿಂತು ಡೆಂಗು ಹಾವಳಿ ಇದನ್ನೆಲ್ಲ ಯಾರು ಕಂಟ್ರೋಲ್ ಮಾಡ್ಬೇಕ್ರಿ? ಆರೋಗ್ಯ ಅಧಿಕಾರಿಗಳು ಬರ್ತಾರ, ಹೋಗ್ತಾರ. ನಮಗಿದು ಏನು ಯಾರಿಗೆ ಹೇಳ್ಬೇಕು ಅಂತ ತಿಳಿದಂಗೆ ಆಯ್ತು. ಇದು ಟೆಂಪ್ರರಿ ಕಲೆಕ್ಷನ್ ನಮ್ಮ ಮನೆ ಹತ್ರ ಹೋಗಿ ಇಲ್ಲೇ ಬಿಡಾಕತ್ತಿದ್ರು.